ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬಬಲೇಶ್ವರದಲ್ಲಿರುವ ಶ್ರೀ ಗುರುಪಾದೇಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈಗ ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ದ್ವಾರ ಬಾಗಿಲು, ಶ್ರೀ ಗುರುಪಾದೇಶ್ವರ ದ್ವಾರ ಬಾಗಿಲು, ಬಬಲೇಶ್ವರ. ಇದು ವಿಜಯಪುರ ಜಿಲ್ಲೆಯಲ್ಲಿ ಬರುವ ಬಬಲೇಶ್ವರ ಅನ್ನೋದು ಒಂದು ತಾಲೂಕು ಪ್ಲೇಸು. ಇತ್ತೀಚೆಗೆ ಇದನ್ನು ತಾಲೂಕನ್ನಾಗಿ ಮಾಡಿದ್ದಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ದೇವಸ್ಥಾನದ ಆವರಣ. ಅಂದರೆ ಇಲ್ಲಿ ಶ್ರೀ ಗುರುಪಾದೇಶ್ವರರ ಗದ್ದುಗೆ ಇದೆ. ಅವರು ಇಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ. ಅವರ ಗದ್ದುಗೆ ಇದೆ. ಇದು ಇನ್ನೊಂದು ಸೈಡ್ ಇರೋ ದ್ವಾರ ಬಾಗಿಲು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಊರಿನ ಕಡೆ ಇರ್ತಕ್ಕಂಥ ದ್ವಾರ ಬಾಗಿಲು. ನಾವೇನು ಎಂಟ್ರೆನ್ಸ್ ಬಂದೇವಲ್ಲ, ಅದು ಬಸ್ ಸ್ಟ್ಯಾಂಡ್ ಕಡೆಯಿಂದ ಬರುವ ದ್ವಾರ ಬಾಗಿಲು. ಇದು ಊರಿನ ಸೈಡು. ಈ ಕಡೆ ಎಲ್ಲ ಹೊರಗಡೆ ಹೋದರೆ ಸೊ ಊರಿರ್ತಕ್ಕಂಥ ಪ್ಲೇಸ್ ಇದೆ. ಇದು ಇನ್ನೊಂದು ಸೈಡ್ ಇರುವ ದ್ವಾರ ಬಾಗಿಲು. ಇಲ್ಲಿ ಪ್ರಸಾದದ ವ್ಯವಸ್ಥೆಯು ಕೂಡ ಇರುತ್ತೆ. ಈಗ ನಾವು ಒಳಗಡೆ ಹೋಗಿ ನೋಡೋಣ. ಈ ಬಬಲೇಶ್ವರ ಸ್ಥಳವು ಒಂದು ತಾಲೂಕು ಪ್ಲೇಸು. ಇದು ವಿಜಯಪುರ ನಗರದಿಂದ ನೀವು ಮುಧೋಳ ಜಮಖಂಡಿ ಸೈಡ್ ಹೋಗಬೇಕಾದ್ರೆ ಅಲ್ಲಿ ಮಧ್ಯದಲ್ಲಿ ಇದು ಬಬಲೇಶ್ವರ ಅಂತ ಬರುತ್ತೆ. ವಿಜಯಪುರ ನಗರದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ವಿಜಯಪುರ ನಗರದಿಂದ ನಾವು ಜಮಖಂಡಿ ಸೈಡ್ ಹೋಗಬೇಕಾದ್ರೆ ಈ ಒಂದು ಬಬಲೇಶ್ವರ ಅಂತ ಒಂದು ಸ್ಥಳ ಬರುತ್ತೆ. ಇದು ವಿಜಯಪುರ ನಗರದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈಗೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದೇ ಶ್ರೀ ಗುರುಪಾದೇಶ್ವರರ ಒಂದು ಗದ್ದುಗೆ. ಇವರು ಜೀವಂತ ಸಮಾಧಿಯಾಗಿದ್ದಾರೆ. ನೀವು ಒಳಗಡೆ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ಶ್ರೀ ಗುರುಪಾದೇಶ್ವರ ಗದ್ದುಗೆ. ಅವರು ಜೀವಂತ ಸಮಾಧಿಯಾಗಿದ್ದಾರೆ. ನೀವೇನಿದು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಇದು ಅವರ ಗದ್ದುಗೆ. ಶ್ರೀ ಗುರುಪಾದೇಶ್ವರ ಸ್ವಾಮೀಜಿಯವರ ಗದ್ದುಗೆ ಇದು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇವರು ಜೀವಂತ ಸಮಾಧಿಯಾಗಿದ್ದಾರೆ. ಇದು ಬಬಲೇಶ್ವರದಲ್ಲಿರ್ತಕ್ಕಂಥದ್ದು. ಬಬಲೇಶ್ವರ ವಿಜಯಪುರ ಜಿಲ್ಲೆಯಲ್ಲಿ ಬರುವ ಒಂದು ತಾಲೂಕು ಪ್ಲೇಸು. ಇತ್ತೀಚೆಗೆ ಅದನ್ನು ಹೊಸ ತಾಲೂಕು ಪ್ಲೇಸನ್ನಾಗಿ ಮಾಡಿದ್ದಾರೆ. ಆ ಬಬಲೇಶ್ವರ ಅನ್ನೋ ಒಂದು ಊರು ವಿಜಯಪುರ ನಗರದಿಂದ ಜಮಖಂಡಿ ಮುಧೋಳ ಮಾರ್ಗವಾಗಿ ಹೋಗಬೇಕಿದ್ದರೆ ಸೊ ಮಧ್ಯದಲ್ಲಿ ಬಬಲೇಶ್ವರ ಅನ್ನೋ ಒಂದು ಸ್ಥಳ ಬರುತ್ತೆ. ಈ ಒಂದು ಗದ್ದುಗೆಯ ಪಕ್ಕದಲ್ಲಿ ಹಳೆಯ ಕಾಲದ ಒಂದು ದೇವಸ್ಥಾನ ಇದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಈ ದೇವಸ್ಥಾನ ಇದು ಹಳೆಯ ಕಾಲದ ಒಂದು ಪ್ರಾಚೀನ ಕಾಲದ ಒಂದು ವಾಸ್ತುಶಿಲ್ಪಕ್ಕೆ ನಿದರ್ಶನ ಅಂತ ಹೇಳ್ಬೋದು. ಒಳಗಡೆ ಈಶ್ವರ ಲಿಂಗು ಇದೆ. ನೀವು ಬಸವಣ್ಣನ ಮೂರ್ತಿಯನ್ನು ನೋಡ್ಬೋದು. ಹಾಗೆ ಮೇಲ್ಗಡೆ ನೋಡಿ, ಮೇಲ್ಗಡೆ ಯಾವ ರೀತಿಯಾಗಿ ಒಂದು ಚಿತ್ತಾರವನ್ನು ಬಿಡಿಸಲಾಗಿದೆ.
ಇದು ಬಸವಣ್ಣನ ಮೂರ್ತಿ. ಸೊ ಒಳಗಡೆ ಈಶ್ವರ ಲಿಂಗು ಇದೆ. ಇದು ಪ್ರಾಚೀನ ಕಾಲದ ಒಂದು ಶಿಲ್ಪಕಲೆಗೆ ನಿದರ್ಶನ ಅಂತ ಹೇಳ್ಬೋದು. ಇದು ಶ್ರೀ ಗುರುಪಾದೇಶ್ವರರ ಗದ್ದುಗೆ ಪಕ್ಕದಲ್ಲೇ ಇರೋದು. ಇದು ಹಳೆ ಕಾಲದ ಒಂದು ದೇವಾಲಯ. ನೀವೇನು ಈಗ ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇಲ್ಲಿ ಸ್ವಾಮೀಜಿಯವರು ಇರ್ತಕ್ಕಂಥ ಒಂದು ಸ್ಥಳ. ಇತ್ತೀಚೆಗೆ ಇದನ್ನು ದುರಸ್ತಿಯನ್ನಾಗಿ ಮಾಡಿದ್ದಾರೆ. ಅಂದರೆ ಪೂರ್ತಿಯಾಗಿ ಇದನ್ನು ಸಾಗುವಾನಿ ಕಟ್ಟಿಗೆಯನ್ನು ಬಳಸಿಬಿಟ್ಟು ಈ ರೀತಿಯಾಗಿ ದುರಸ್ತಿ ಮಾಡಿದ್ದಾರೆ. ಬಬಲೇಶ್ವರಕ್ಕೆ ಬಬಲೇಶ್ವರ ಅಂತ ಹೆಸರು ಬರಲಿಕ್ಕೆ ಕಾರಣ, ಇಲ್ಲಿ ಬಬಲಿ ಅನ್ನೋ ಜಾತಿಯ ಮರಗಳು ಹೇರಳವಾಗಿ ಬೆಳೀತಾ ಇದ್ದು, ಆ ಜಾಲಿಯ ಮರದ ಮಧ್ಯದಲ್ಲಿಯೇ ಎರಡು ಈಶ್ವರ ಲಿಂಗಗಳು ದೊರೀತಾವು. ಹೀಗಾಗಿ ಬಬಲಿ ಪ್ಲಸ್ ಈಶ್ವರ, ಬಬಲಿ ಪ್ಲಸ್ ಈಶ್ವರವನ್ನು ಸೇರಿಬಿಟ್ಟು ಸೊ ಬಬಲೇಶ್ವರ ಅಂತ ಕರೀತಾರೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.